ಅಣ್ಣ ಹ್ಞೂ ಚೆನ್ನಾಗಿದ್ದೀರಾ? ಅಯ್ಯೋ ಏನು ಚಂದವಕ್ಕ, ಏನು ಚಂದ. ಆ ಮುಂಡೆ ಅವ್ರ ಅಪ್ಪನ ಮನೆಗೆ ಹೋಗಿ ಕುಂತವಳೆ, ಜೊತೆಗೆ ಮಗಳನ್ನೂ ಕರ್ಕೊಂಡು. ಇನ್ನು ಇವ್ರು ನೋಡ್ರಿ ಹಿಂಗೆ ಏನು ಮಾಡಿದ್ರಿ, ಒಟ್ಕಿಲ್ಲ ಅದಿಲ್ಲ ಇದಿಲ್ಲ ಅನ್ಕೊಂಡು ಹೊತ್ತಾಗ ಹೆಂಗೋ ಕಾಲ ಕಳಿಬೇಕು ಹೋಟ್ಲು ಪಾಟ್ಲ ತಿನ್ಕೊಂಡು. ಯಾಕಣ್ಣ ಯಾಕಂಗೆ ಮಾಡ್ಕೊಬಿಟ್ರಿ? ಏ ನಮ್ಮ ಹೊಟ್ಟೆಲ್ ಸರಿಲ್ಲ ಕಣಕ, ನಮ್ಮ ಹೊಟ್ಟೆವಳು ಸರಿಲ್ಲ, ಆ ಬಡ್ಡಿಯಿಂದನೇ ಅರ್ಧ ಇಷ್ಟೆಲ್ಲ ಆಯಿತು. ಪಾಪ ನನ್ನ ಸೊಸೆ ದೇವ್ರು ಅಂತೇಳು, ಸುಮ್ಮನೆ ಅವಳಿಗೆ ಮಾತು ಕಟ್ಕೊಂಡು ನನ್ನ ಸೊಸೆ ಕೂಡ ಜಗಳಕ್ಕೆ ಬಿದ್ದಂಗೆ ಆಯಿತು. ಹುಟ್ಟು ಹುಟ್ಟು ರಬಾಜ್ ಮುಂಡೆ ಕನಕ ನಾನು ಇರ್ತಿ ಹಂಗೆ ಅವಳೆ ಅಂತಲ್ಲ, ಹುಟ್ಟು ರಬಾಜ್ ಗುರ್ಸಟಿ. ನಾನು ಇವತ್ತೆಲ್ಲ ನಾಳೆ ಸರಿ ಆಯ್ತದೆ ಸರಿ ಆಯ್ತದೆ ಅನ್ಕೊಂಡು ಸೋತ್ರೆ ಸುಖ ಬಾಳ ಅನ್ಕೊಂಡು ಸೋತ್ಕೊಂಡ್ ಬಂದಿದ್ಕೆ ಯಾವುದು ಸುಖ ಇಲ್ದಂಗೆ ಮಾಡ್ಬಿಟ್ಲು ಕನಕ. ಅಯ್ಯೋ ಅಣ್ಣ ಸುಮ್ಮನಿರಣ್ಣ, ಬೇಜಾರು ಮಾಡ್ಕೋಬೇಡ. ಏನು ಒಂದೇ ಸಮ ಇದ್ದದಣ್ಣ, ಸುಮ್ಮನಿರಿ. ಮನೆ ಅಂದಮೇಲೆ ಒಂದು ಮಾತು ಬರ್ತದೆ, ಕತೆ ಬರ್ತದೆ ಅಣ್ಣ. ಈಗ ನಿಮ್ಮ ಕಣ್ಣು ಮುಟ್ಕಣ ಏ ನಾನು ದೇವ್ರಣ್ಣ ಕಣ ಹೇಳ್ತೀನಿ, ನಮ್ಮ ಹೊಟ್ಟೆಯವರು ಸರಿಲ್ಲ ಕಣಣ್ಣ. ನಮ್ಮ ನಮ್ಮ ಹೊಟ್ಟೆಯವ್ರುವೇ ಅವ್ರ ಬುದ್ಧಿನೇ ಸರಿಲ್ಲ. ಅವತ್ತು ಹಬ್ಬನ ಅಳಿಕೆ ನನಗೆ ನಾನು ಫೋನ್ ಮಾಡಿದೆ ಅಣ್ಣ, ಅವ ಅಕ್ಕ ಹಿಂಗೆ ಪರಿಸ್ಥಿತಿ ಹಿಂಗೆ ಅದೇ ಕಣಕ್ಕ, ನಾವು ಏನಕ್ಕ ಮಾಡವ ಹಂಗೆ ಹಿಂಗೆ ಅಂತ. ನಾನು ಅಯ್ಯೋ ಬಿಡಕ್ಕ, ಇವತ್ತು ನಿಮ್ಮ ಕಷ್ಟ ಬೇರೆ ಅಲ್ಲ, ನಮ್ಮ ಕಷ್ಟ ಬೇರೆ ಇಲ್ಲ. ಇವತ್ತು ನಿಮ್ಮ ಮಗಳು ಮದುವೆ ಕಿತ್ತೋಗಿರೋದು ಬೇರೆ ಅಲ್ಲ, ನಮ್ಮ ಮಗಳು ಮದುವೆ ಕಿತ್ತೋಗಿರೋದು ಬೇರೆ ಅಲ್ಲ. ಆಯಿತು ಬಿಡಕ್ಕ ಅಂತ ನಾನು ಸುಮ್ಮನಿದ್ದೆ ಕಣಣ್ಣ. ನಮ್ಮ ಹೊಟ್ಟೆವನು ಜಗಳಕ್ಕೆ ಬಿದ್ಬಿಟ್ಟ ಕಣಣ್ಣ. ನೀನು ಮಲ್ತಾಯಾಗಿರೋದಕ್ಕೆ ನೀನು ನನ್ನ ಮಗಳು ಕಂಡ್ರೆ ನಿನಗೆ ನನ್ನ ಮಗಳು ಹಬ್ಬಕ್ಕೆ ಬರೋದು ಇಷ್ಟ ಇಲ್ಲ ಅಂತ ಬಡ್ಡಿ ಇಂತೆ ಬಡ್ಡಿ ಅಂತ ಅಣ್ಣ ದೇವ್ರಣ್ಣಗೆ ಬಾಯಿಗೆ ಬಂದಾಗ ಮಾತಾಡ್ದೆ. ನಾನು ಹೇಳಷ್ಟು ಹೇಳ್ದೆ, ಮರೆಯ ಸುಮ್ಮನಿರು, ಅವ್ರ ಮನೆ ಕಷ್ಟ ಅಲ್ಲ ಅವ್ರೆ, ನೀನು ಹಿಂಗೆ ಆಡೋದಾದದ ಸುಮ್ಮನಿರು ಅಂತ ಅಷ್ಟೊಂದು ಹೇಳ್ದೆ ಅಣ್ಣ. ಪಾಪ ಅವ್ರ ಒಬ್ರದೇ ತಪ್ಪು ಅಂತ ನಾನು ಇಲ್ಲಿ ಗಂಟ್ಲು ನಾನು ಹೇಳಕ್ಕಿಲ್ಲ ಅಣ್ಣ. ಸರಿ ಅಣ್ಣ ಅಷ್ಟಾಯ್ತಾ? ಅದಾದಮೇಲೆ ನಾನು ಹೇಳಗಂತ ಹೇಳ್ಬಿಟ್ಟು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ಸುಮ್ಮನೆ ನಮ್ಮನ್ನ ನಿಷ್ಠುರ ಮಾಡಬೇಡಿ, ಒಂದು ಮಾತುಕತೆ ಬರೋ ನಿನ್ನ ಜವಾಬ್ದಾರಿ ಕಂದ್ರೆ ಮಾಡೋದಿರು ನೀನು ಮಾಡು ಅಂತ ನಾನಂದೆ. ಈ ಪುಣ್ಯಾತ್ಮ ಬರಬೇಕು ಬಿಡಬೇಕು ಅಂದ್ಕೊಂಡು ಈಗ ಯಾರನ್ನೇ ಒಂದು ಮಾತು ಕರಿಬೇಕು, ಬರೋದು ಬಿಡೋದು ಅವ್ರ ಪ್ರೀತಿ ಅವ್ರಿಗೆ ಬಿಟ್ಟಿದ್ದು. ಅದನ್ನ ಇವ್ರು ಅರ್ಥ ಮಾಡ್ಕೊಳ್ತಾನೆ ಬಿಟ್ಟು ಬಾಯಿಗೆ ಬಂದಂಗೆ ನನಗೆ ಹಂಗೆ ಹಿಂಗೆ ನನಗೆ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಅದೇ, ನನಗೆ ಏನಾರೇ ಏನಾರು ಹೆಚ್ಚು ಕಮ್ಮಿ ಆದರೆ ನೀವೇ ಇದಾಯ್ತೀರಿ, ಇದೇ ಮೊದಲನೇ ವರ್ಷ ಮದುವೆ ಆದಮೇಲೆ ಕರ್ಕ ಬನ್ನಿ ಅಂತ ಅಳಿ ಮೈನ್ ಕೊಟ್ಟು ಏನೇನೋ ಮಾತಾಡ್ಬಿಟ್ರು. ಅವ್ರು ಏನು ಅನ್ಕೊಂಡ್ರು, ಅಯ್ಯೋ ನೋಡು ಹಿಂಗಂದ್ರು ಅಂತ ಅವ್ರ ಮನಸ್ಸಲ್ಲಿ ಏನೇನು ಹೊಳಿತು. ಅವ್ರು ನೋಡಿದ್ರೆ ಕರ್ಕ ಬಂದರು. ಈಗ ಮನೆ ಬಾಕ್ಲು ಬಂದ್ರೆ ಯಾಕೆ ಬಂದಿದ್ದೀರಿ ಅನ್ನಕ್ಕದ, ನಾನು ಬೇರೆ ಇಟ್ಕೋತಾರಲ್ಲ, ಮಲ್ತಾಯಿ ನೀನು ಮಲ್ತಾಯಿ, ನನ್ನ ಮಗಳು ಕಂಡ್ರೆ ಹಾಕಿಲ್ಲ, ನನ್ನ ಅಳಿ ಮೈನ್ ಕಂಡ್ರೆ ಹಾಕಿಲ್ಲ, ಬತ್ತಾರೆ ಅಂತ ಹೊಟ್ಟೆ ಉರಿ ಮಾಡ್ತೀಯ ಕಣೋ ಬಡ್ಡಿ ಅಂತವ. ಈ ಪುಣ್ಯಾತ್ಮ ಹಂಗೆ ಜಗಳ ಮಾಡ್ತಾನೆ, ನಾನು ಎತ್ತಾಗೆ ಅಂತ ಇದು ಮಾಡಾನೆ. ಬಂದರು ಉಂಡ್ರು ತಿಂದರು, ಮೂರು ದಿವಸ ಇತ್ತು. ಆಫೀಸ್ಗೆ ಇಲ್ಲಿಂದನೇ ಹೋಯ್ತಿತ್ತು, ಕರ್ಕೊಂಡು ಹೋಯ್ತು. ಕರ್ಕೊಂಡು ಹೋದ್ಮೇಲಿಂದ ಸಂಜೆ ಹೊತ್ತಿಗೆ ವಾತಾವರಣ ಕಳ್ಸಿವಿ, ಸಂಜೆ ಹೊತ್ತಿಗೆ ಬಂದರು ಕಣಣ್ಣ. ಹಾಗೇನು ಮಾಡಿರಿ ನೀನು ಹೋಗುವಂತ ತಳ್ಳಕ್ಕದ ತಳ್ಳಂಗಿದ್ದದ, ತಲೆ ಮುಂದೆ ಇಟ್ಕೊಂಡು ತಳ್ಳಬೇಕಾಗಿತ್ತ, ಇರ್ಸ್ಕೊಂಡು. ಅದೇ ಅದೇನೋ ಬೋದ್ರಂತಲ್ಲ, ಹೋಗಿ ಕಡ್ದಿ ಮನೆಯಿಂದ ಆಚೆಗೆ ಹಂಗೆ ಹಿಂಗೆ ಅಂತ ಅತ್ತೆನೂ ಬೋಯ್ತು ಮಾವನೂ ಬೋಯ್ತು, ಇಬ್ಬರು ಬೋದ್ರು ಅಂದ್ಕೊಂಡು ಬಂದರು. ಇದ್ರು ನಾಲ್ಕು ಎಂಟು ದಿವಸ ಹದಿನೈದು ದಿವಸ ಇದ್ರು. ಬಿಟ್ಬಿಟ್ಟು ಇವ್ರು ಹೋದವ್ರು ಇನ್ನು ಮನೆಗೆ ಬರ್ಲಿಲ್ಲ ನಿಮಗ. ಇರೋದು ಹೇಳ್ಬೇಕು, ಇಲ್ಲಿಂದನೂ ಅಪ್ ಆ್ಯಂಡ್ ಡೌನು ಮಾಡಿಲ್ಲ. ಬರ್ದ ಹೋದಾಗ ಇವಳು ಸಪ್ಪ ಕೂತ್ಕೊಳಕ್ಕಾದ್ಲು. ಅವರು ಇಲ್ಲ ನಾನು ಬರೋಕಿಲ್ಲ, ಸುಮ್ಮನೆ ನಿಮ್ಮ ಯಾಕೆ ಬರ್ತಾರೆ ನೋಡು, ಹಳಿ ಮೈನ್ ಕರ್ಕೊಂಡು ಸಂಬಳಕ್ಕೋಸ್ಕರ ಇಸ್ಕೊಂಡವ್ರೆ ಅಂತ ನಿಮ್ಮ ಮಾತು ನಿಮ್ಮ ಮೇಲೊಂದು ದೂರ್ತಾರೆ, ನಿಮ್ಮ ಯಾಕೆ ಯಾಕೆ ಮಾತು ಹೊತ್ಕೊಂಡಿರಿ, ನಿಮ್ಮ ಪಾಡಿಗೆ ನೀವು ಸುಮ್ಮನಿರಿ, ನಾನು ಹೆಂಗೆ ಇದು ಮಾಡಬೇಕು ಕೆಲಸ ಮಾಡಬೇಕು ನಾನು ಮಾಡ್ಕೊಂಡು ಮಾಡ್ಕೊಂಡು ಬರ್ತೀನಿ ಅಂದ್ಕೊಂಡು. ಅಣ್ಣ ನೀವು ನಂಬಕ್ಕೆ ವಾರಕ್ಕೆ ಒಂದು ಸತಿನೂ ಬರ್ತಿದ್ದಿಲ್ಲ ಕಣಣ್ಣ, ಹಂಗಿತ್ತು. ಆಮೇಲಿಂದ ಇದು ಯಾಕೋ ಸರ್ ಬರ್ತೀರ ಅಂದ್ಬಿಟ್ಟು ಇನ್ನು ಇವ್ರು ನೀವು ಕರೆಯಕ್ಕೆ ಹೋಗಿ ನೀವಂತಲ್ಲ, ಆಗ ಮನೆ ಮಾಡ್ತೀವಿ ಅಂತ ಅಂದ್ರು ಅಣ್ಣ. ಇರೋದು ಹೇಳ್ಬೇಕು ಇಲ್ದೋದು ಹೇಳ್ಬಾರ್ದು. ಆಗ ದುಡ್ಡು ಇಲ್ಲ ಕಾಸಿಲ್ಲ ಅಂತ ಪರದಾಡ್ತಿತ್ತು. ಫೋನಲ್ಲಿ ಹಿಂಗೆ ಪರದಾಡ್ತವ್ರೆ ಕಣಮ್ಮ ಇವರು, ನನ್ನ ಮಾತು ಕೇಳಲಿಲ್ಲ, ನಾನು ಬೇಡ ಕಣ್ರಿ ಸುಮ್ಮನಿರ್ರಿ, ಅಯ್ಯೋ ಯಾಕೆ ಬೇಕು ಸುಮ್ಮನಿರಿ, ಅತ್ತೆ ಮಾವನ ಜೊತೆ ಇರೋದಂತ ನಾನು ಅಷ್ಟೊಂದು ಆ ಬಗೆಯಿಂದ ಹೇಳಿದ್ರು ಅವ್ರು ನನ್ನ ಮಾತು ಕೇಳಲಿಲ್ಲ. ಈಗ ನೋಡಮ್ಮ, ಈಗ ನೋಡಿಲಿ ಹಂಗೂ ಅನ್ವಾಸ ತತ್ತ ಕುಂತಿದ್ದರು ಅವರು, ಅನ್ವಾಸ ತದೊಡ್ಡ ನನಗೆ ಹೊಟ್ಟೆ ಉರಿತದೆ, ದುಡ್ಡು ಕಾಸಿಲ್ದಾನೆ ಪರದಾಡ್ತಾ ಕುಂತವ್ರೆ ಅಂದ್ಬಿಟ್ಟು ಹಂಗಂತು. ಹಂಗೆ ಅಂದಿದ್ದಕ್ಕೆ ನಾನು ನಮ್ಮ ಇದನ್ನ ಕುಟೆ ಹಿಂಗೆ ಹಿಂಗೆ ಪರದಾಡ್ತಾವ್ರೆ ಕಣಪ್ಪ ಅಂತ ಅಂದೆ ಕಣಣ್ಣ. ದೇವ್ರಣೆಗೂ ನೀವು ನಂಬಕ್ಕಿಲ್ಲ ಅಣ್ಣ, ನಿಮಗೆ ಎರಡು ಲಕ್ಷ ನೀವು ಮದುವೆ ಕೊಟ್ಟು ಆ ದುಡ್ಡ ಹೆಂಗಾರು ಮಾಡಿ ಜೋಡಿಸ್ಕೊಡ್ಬೇಕು ಅಂತ ಇದ್ದಿದ್ದ. ಅವನಂದ ಅಮ್ಮ ಕೊಟ್ಬಿಡಿ ಬಾವರ್ಗೆ, ಬೇಕಾದ್ರೆ ಅಂತ ಕಾಲಕ್ಕೆ ಯಾವಾಗ ಅಡ್ವಾನ್ಸ್ ದುಡ್ಡು ವಾಪಸ್ ಕೊಟ್ಟಾಗ ಬೇಕಾದ್ರೆ ಅತ್ತೆಗೂ ಮಾವನಿಗೂ ಕೊಟ್ಬಿಡಿ ಆ ದುಡ್ಡನ್ನೇ ಅಂತ ಅವನಂದ. ಆಯಿತು ಅಯ್ಯೋ ಬಿಡು ಈಗೇನು ಅವ್ರು ಕೇಳಿದಾರೆ ಅಂದ್ಬಿಟ್ಟು ಹಂಗೆ ಕೊಟ್ಟು ಕಳಿಸ್ಬಿಟ್ಟು ಹಂಗೆ ಮನೆ ಇದು ಮಾಡಿಸ್ತೋಣ. ಅದಷ್ಟು ಬಿಟ್ರೆ ಅವ್ರನ್ನ ಬೇರೆ ಮಾಡಿ ಇವತ್ತು ನಮಗೂ ಮಗವನೇ ಮನೆ ಒಳಗೆ. ಸರಿ ಅಣ್ಣ, ನಾಳೆ ದಿವ್ಸಕ್ಕೆ ನಾನು ಸೊಸೆ ತತ್ತೀನಿ ತಂದ್ಬಿಟ್ಟು ನಮ್ಮ ಮನೆಗೂ ಎಲ್ಲರ ಮನೆ ಅದು ಎಲ್ಲರ ಮನೆ ದೋಸೆ ತೂತೆಯ. ಒಬ್ಬರ ಮನೆ ಇವತ್ತು ನಿಮ್ಮ ಮನೆಗೆ ಬಂದದ್ದು ನಾಳೆಗೆ ನಮ್ಮ ಮನೆಗೆ ಬರ್ತದೆ. ಯಾರ ಮನೆಯೂ ಬಿಟ್ಕೊಟ್ಟಿದ್ದಲ್ಲ ಕಷ್ಟ ಸುಖ ಅನ್ನೋದು ಎಲ್ಲರ ಮನೇನೂ ಇದ್ದಿದೆಯಾ. ಸರಿ ಅಣ್ಣ, ಹಂಗೆ ನಾವು ಎಲ್ಲ ನೋಡೋಷ್ಟೆಲ್ಲ ನೋಡಿ ಕೊನೆಗೆ ಕರ್ಕೊ ಹೋಯ್ತೀನಿ ಅಂತ ಕರ್ಕೊ ಹೋದ್ರು ಅಣ್ಣ. ಅಷ್ಟು ಬಿಟ್ರೆ ಇನ್ನೇನು ಆಗಿಲ್ಲ. ಜಗಳ ಆಡಿ ಇಷ್ಟೊಂದು ರಗಳೆ ರಾಮಾಯಣ ಮಾಡ್ಕೊಳ್ಳೋಂಥದ್ದು ಇತ್ತಿತ್ತಿಲ್ಲ ಅಣ್ಣ. ನಿಮ್ಮೂರವರೇ ಹೇಳೋರೆ ಅಣ್ಣ, ಎಷ್ಟೋ ಜನ ನಿಮ್ಮೂರವರೇ ಮದ್ವೆಕ್ಕಿಂತ ಮುಂಚೆಗೆ ಹೇಳಿದ್ರು ನಾವು ಹೇಳಲಿಲ್ಲ. ಅವ ಅಕ್ಕ ರಬಜಿ ಗಂಡನ್ಗೆ ಹಿಡ್ಕೊ ಹೊಡಿತಾಳೆ ಬಡಿತಾಳೆ, ಮಾಡಬೇಡಿ ನಿಮ್ಮ ಮನೆ ನಿಮ್ಮ ಮಗಳ ಅಂತ ಎಷ್ಟೋ ಜನ ನಿಮ್ಗೆ ಆಗದವ್ರು ಬಂದು ನಮ್ಗೆ ಚಾಡಿ ಹೇಳಿದ್ರು. ಆಮೇಲೆ ಎಷ್ಟೋ ಜನ ಹುಡುಗ ಚೆನ್ನಾಗಿಲ್ಲ ಮಾಡಬೇಡಿ, ಅಷ್ಟು ಚೆನ್ನಾಗಿರೋ ತಗೊಂಡು ಮದುವೆ ಮಾಡ್ತಾ ಇದ್ದೀರಲ್ಲ ಅಂದ್ಬಿಟ್ಟು ಮದುವೆ ದಿಸ್ಲುವೆ ಮಕ್ಕದ ಮೇಲೆ ಕಣ್ಣಿತ್ತಿತ್ತಿಲ್ವಾ ನೋಡು ಮಲ್ತಾಯಾಗಿರೋದಕ್ಕೆ ಹೆಂಗೆ ಮಾಡಿದ್ಲು ಅಂತ ನನಗೆ ದೂರ ಕಣಣ್ಣ, ನನಗೆ ದೂರರೇ. ನಾನು ಅಷ್ಟೆಲ್ಲ ಆದ್ರೂ ಸಿಕ್ಕಿಲ್ಲ ಬಿಡು ಅನ್ಕೊಂಡು ನಾನು ಅಯ್ಯೋ ಮಾತಾಡ್ಗ ಮಾತಾಡೋರಿಗೆಲ್ಲ ನಾವು ಉತ್ತರ ಕೊಡೋಕೆ ಆಯ್ಕಿಲ್ಲ. ಅಯ್ಯೋ ಬಿಡು ಹೊತ್ತಾಗೆ ಹೇಳೋರು ಅವ್ರಿಗೂ ಹೇಳ್ತಾರೆ ನಮಗೂ ಹೇಳ್ತಾರೆ ಅಂದ್ಬಿಟ್ಟು ನಾವು ಯಾವ ವಿಷಯಕ್ಕೂ ತಲೆಗೆ ಹಾಕಲ್ದಾನೆ ನಾವು ಮದುವೆ ಮಾಡಿದ್ವಲ್ಲ. ಹಿಂಗಣ ಮಾಡೋದು ಹಿಂಗಣ ಹೇಳೋಣ, ಬೇಜಾರು ಮಾಡ್ಕೋಬೇಡಿ. ಏನು ಮಾಡಿರಿ ನಾನುವೇ ನಿಜವಾಗ್ಲೂ ಅಕ್ಕ ಅವಳು ಮಾತು ಕಟ್ಕೊಂಡು ಅವಳು ಹೇಳಿದ್ ನೋಡ್ಕೊಂಡು ನಾನು ಮಾತಾಡೀನಿಲ್ಲ ಅಂತ ಹೇಳಕ್ಕಿಲ್ಲ. ನನ್ನ ಸೊಸೆಗೆಲ್ಲ ಮಾತಾಡ್ಬಿಟ್ಟೆ, ನಾನೇ ಬೇಜಾರಾಯ್ತು ನನಗೂ ನೆನ್ಸ್ಕೊಂಡ್ರೆ. ಅವಳು ಮಾತು ಕಟ್ಕೊಂಡು ಚಾಡ್ಗುರ್ಕ್ ಮಾತಾ ನಾನು ಹಿಂಗೆ ಮಾತಾಡ್ದಲ್ಲ ನನ್ನ ಸೊಸೆಗೆ, ಯಾವಾಗಲೂ ನನ್ನ ಸೊಸೆ ಆರ್ಕೋದಳಲ್ಲ ಮುರ್ಕೊಂದಳಲ್ಲ ಪಾಪ ನಮ್ಮ ಮುಂದ್ಗಡೆ ತಲೆ ಎತ್ಕೊಂಡು ಮಾತಾಡ್ತಿದ್ದಿಲ್ಲ ಅಂತ ಅದಕ್ಕೆಲ್ಲ ಮಾತಾಡಿ ಹಿಂಗೆ ಕಳಿಸ್ಬಿಟ್ವಲ್ಲ ಇರೋ ಒಬ್ಬ ಮಗನ ಸೊಸೆನೇ ಅಂತ ನಮಗೂ ನನಗಂತೂ ಭಾಳ ಮನ್ಸು ನೋವಾಯಿತು. ಇವಳ ಆಟಗಳು ದಿಸ್ ದಿಸ್ ಜಾಸ್ತಿ ಆದವು, ಒಡಕೆ ಬಡಕೆ ಜಾಸ್ತಿ ಆದ್ಲು. ಅದಕ್ಕೆ ಕಂಪ್ಲೇಂಟ್ ಕೊಟ್ಬಿಟ್ಟು ಪೊಲೀಸರು ಓಡಿಸಿದ್ರು, ಹೋಗಮ್ಮ ಈ ದುಡ್ಡು ಬರಗಮ್ಮ ಒಂದು ಆರು ತಿಂಗಳು ಬರ್ನೇ ಬೇಡ ಅಂತವ. ಅಣ್ಣ ಅವ್ರು ಹೂವಿದಾರ ಅಪ್ಪಿದಾರ ಇಸ್ಕೊತಾರೇನಕ್ಕೆ ಅದಕ್ಕೆ ಕೈ ಸಂದಿಲಿ ಹೋಗಿ ಅಲ್ಲಿ ಇರಕ್ಕದ ಹೋಗ್ರಣ ಕರ್ಕೊಬರೋಣ ಇಲ್ಲ ಕಣಕ್ಕ ಕರ್ಕೊಬರಕ್ಕಿಲ್ಲ ಅಕ್ಕ. ಇದು ಒಂದು ಸತಿಗೆ ಆಯಿತು. ಈಗ ಎಂಥವ್ರ ಮನೇಲಿ ಒಂದು ಮಾತುಕತೆ ಬರ್ದಾನೆ ಒಬ್ಬರ ಮನೆ ಜಗಳ ಆಡ್ದಾನೆ ಯಾರ ಮನೆಗೂ ಇರಕ್ಕಿಲ್ಲ. ಎಂಥವ್ರ ಮನೆಗೂ ಜಗಳ ಡ್ಯೂಟಿ ಬಂದೇ ಬರ್ತದೆ ಅಕ್ಕ. ಅವೆಲ್ಲನೂ ಮನ್ಸ್ಗೂ ಹಾಕಬೇಡಿ ನೀವು, ದಯವಿಟ್ಟು ಅಕ್ಕ ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ. ಇನ್ಯಾವುದೇ ಕಾರಣಕ್ಕೂ ಮನೆ ಒಳಗೆ ಒಂದು ಮಾತುಕತೆ ಬರ್ದಂಗೆ ನಾನು ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಕಣಕ್ಕ. ಸರಿ ಅಕ್ಕ, ಒಂದು ಸತಿಗೆ ಹೆಂಗಾರು ಮಾಡಿ ನೀವು ಒಪ್ಸಿ ಕಳ್ಸ್ಕೊಡ್ರಕ್ಕ. ಭಾಳ ಮನ್ಸಿಗೆ ನೋವಾಗ್ಬಿಟ್ಟದೆ ಕಣಕ್ಕ. ನೋವು ಮೇಲೆ ನೋವು ನೋವು ಮೇಲೆ ನೋವು ನನಗೂ ತಡ್ದು ತಡ್ದು ಸಾಕಾದಂಗೆ ಆಗದೆ. ಒಂದು ಸತಿ ಒಂಚೂರು ತಿಳುವಳಿಕೆ ಆಗ್ಬಿಟ್ಟು ಒಂದು ಮನೆ ಬೆಳಕಾಗಂಗೆ ಮಾಡಕ್ಕ. ಮನೆ ಒಳಗೆ ಹೋಗಕ್ಕಾಯ್ತಿಲ್ಲ ಕಣಕ್ಕ. ಅವಳನ್ನ ಬೇರೆ ಕಳಿಸ್ಬಿಟ್ನ ಆ ಹೆಣ್ಣು ಅಮ್ಮನ ಕರ್ಸು ಇಲ್ಲ ನಾನು ಇರಕ್ಕಿಲ್ಲ ಅಂತು. ಆ ಹೆಣ್ಣುನೂ ಕಳಿಸ್ದೆ. ಎಲ್ಲ ಅವ್ರ ಅಜ್ಜಿ ಮನೆಗೆ ಹೋಗಿದ್ದದೇನೋ ಅಂದರೆ ಇವ್ರ ಮನೆಗೆ ಹೋಗಿತ್ತಂತೆ, ಅವ್ರ ಅಣ್ಣ ಅದಕ್ಕೆ ಕೊಟ್ಟೆ ಇದ್ಲಂತೆ. ಅದೇನೇನು ಅಲ್ಲಲ್ಲಿ ಅವರಿಬ್ರಿಗೆ ತಂದಾಕಕ್ಕೆ ನೋಡ್ಬಿಟ್ಟು ಅಲ್ಲಿಂದನೂ ಉಗಿದು ಕಳ್ಸುದಂತೆ. ಈಗೆಲ್ಲ ಅವ್ರ ಅತ್ತೆ ಮನೆ ಇದ್ದಾಳಂತೆ. ಅದು ಭಾಳ ತಟ್ಕಳು ಅವನಂಗೆ. ಅದಕ್ಕೆ ಅವ್ನು ಬೋಸ್ಲಿ ಹೊಸ ದಿವಸ ಇರಲಿ ಅಂತ ಬಿಟ್ಟೇನಿ. ಇನ್ನೆಲ್ಲಿಗೆ ಹೋದಳು ಬತ್ತಾಳೆ ಬರ್ದಾನಿದ್ದಾಳ, ಬರಲಿ ಹೊಸಿ ಕಷ್ಟ ಸುಖ ಅರ್ಥ ಅಲ್ಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿನಿ. ಅದಕ್ಕೆ ಹಂಗೆ ಇದು ಮಾಡಕ್ಕೆ ಹೊಸಿ ನೀನು ನೋಡಕ ಏನು ನೋಡೋದು ಏನೋ ಕಾಣಕಣ ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ ನಮ್ಗಂತುವೆ. ನಾನು ಏನಂತ ಹೇಳಂಗಿದ್ದದಣ್ಣ, ನೀವೇ ಏನಂದ್ರು ಅವರು ನಿಮಗ ಬೇಡ ಬೇಡ ನಾವು ಬರೋಕಿಲ್ಲ, ಅದೇನೋ ಬೋಗಿ ಕಟ್ಸ್ಕೊಂಡಿವಿ ಹಂಗೆ ಹಿಂಗೆ ಅಂತ ಅಂತವ್ರೆ ಅಕ್ಕ. ಅದಕ್ಕೂ ಒಂದು ಉತ್ತರ ಅದೇ, ಹೆಂಗೂ ನೀವು ಕೊಟ್ಟಿರೋ ದುಡ್ಡು ನಾವು ಕೊಡ್ಬೇಕಾಗಿರೋ ದುಡ್ಡು ಅಲ್ವಕ್ಕ, ಇರಲಿ ಯಾರಿಗಾರೆ ಗೊತ್ತಿರೋರಿಗೆ ಬಾಡಿಗೆ ಬಿಟ್ಬಿಡೋದು. ತಿಂಗಳ ತಿಂಗಳ ಬಾಡಿಗೆ ಬರ್ತದೆ, ಬಾಡಿಗೆ ಇಸ್ಕೊಳ್ಳೋದು. ಯಾವಾಗ ಬೋಗಿ ಆಯ್ತು ಕ್ಯಾನ್ಸಲ್ ಆಯ್ತದೋ ಆಗ್ಬೇಕಾರೆ ದುಡ್ಡು ಇಸ್ಕೊತೀನಿ ನಾನು. ಇನ್ನೇನಕ್ಕ ಹಂಗೆ ಮಾಡಿದ್ರು ಆಯ್ತದೇಣ. ನಾವೇನಂತ ಹೇಳದಣ ನೋಡದ ಹೋಗಿ ನೋಡದ ಕುಣಿಸ್ಕೊಂಡು ಮಾತಾಡ್ತೀನಿ. ಮಾವ ತಗೊಳ್ಳಿ, ಅವನ್ ಕೊಡ್ಲಾ? ಈಗ ತಾನೇ ಕುಡ್ದೋಕಂತೆ ಕುಡೀರಿ ಮಾವ. ವಾ ಆಟ ಮಾಡ್ಬಿಡಕಲ್ಲ, ಬಾಳ ಬೇ ನಿಮ್ಮ ಅತ್ತೂ ಇಲ್ಲ ನಿನ್ನ ಆದ್ನೂ ಇಲ್ಲ ಕಾಟ ಕೊಡಕ್ಕೆ. ಸುಮ್ ಬಾ ನೀನು. ಅಲ್ಲಕನ್ ಮಾವ, ಅವ್ರಿದ್ರೆ ನಾನೇನು ಬೇಡ ಅಂದಿದ್ದಾನ ಮಾವ, ಇರಬೇಡಿ ಅಂತ ಅವ್ರ ಮನೇಲಿ ಅವ್ರು ಇರಬೇಡಿ ಅಂತ ನಾನು ಹೇಳಿದ್ದಾನೆ ಹೇಳಿ ನಿಮ್ಮ ಕಣ್ ಮಟ್ಕೆ. ಮಗ ನಿನ್ನ ಬುದ್ಧಿ ಏನು ಅಂತ ನಂಗೆ ಗೊತ್ತು ಕಲ ನಿಜವಾಗ್ಲೂ. ಸುಮ್ಮನಿರು, ಏನು ಮಾಡಿಲ್ಲ. ಆ ಬಡ್ಡಿ ಆಗ್ಲಿಂದ ನಂಗೆ ಕಲ ನಿಮ್ಮ ಅಕ್ಕ ಬಡ್ಡಿ, ಆ ಬಡ್ಡಿ ಕಲಿಸ್ತೀನಿ ಈಗಲ್ಲ. ಅವಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನಂಗೆ ಗೊತ್ತು, ನಾನು ಕಲಿಸ್ತೀನಿ ಕಲಿಸ್ತೀನಿ ಸುಮ್ಮನಿರು. ಮಾವ ಏನು ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡಿ, ಸುಮ್ಕಿರಿ. ಅಣ್ಣ ಗಲಾಟೆ ಗಿಲಾಟೆ ಯಾಕೆ, ಕುಡೀರಿ ಕಾಪಿ ಕುಡ್ರಣ. ನೋಡದ ನಾವು ಬರ್ಲಿ ಮನೆಗೆ ಬಂದ್ಮೇಲೆ ಕುಣಿಸ್ಕೊಂಡು ನಾಳೆಗೆ ಬರ್ತೀವಿ ಅಂದವ್ರೆ, ಕುಣ್ಸ್ಕೊಂಡು ಮಾತಾಡ್ತೀವಿ ಸುಮ್ಕಿರಿ. ಏನೋ ಆಯ ಮಾಡ್ಸೂರಂತೆ. ಹ್ಞೂ ಅಣ್ಣ, ಮನೆ ಕಟ್ಟಕ್ಕೆ ಅನ್ಬಿಟ್ಟು ಮಾಡ್ಸಿ ಕಟ್ಬಿಡೋದ ತಗೆ ಅಂತ. ಅಯ್ಯೋ ಮನೆ ಚೆನ್ನಾಗಿಲ್ಲ ಅಂತ ಏನು ಕೊಡಕ್ಕಿಲ್ಲ ಯಾರು ಅನ್ಬಿಟ್ಟು ಹಂಗೆ ಇದು ಮಾಡ್ತೇವೆ ಕಣಣ್ಣ, ಕಟ್ಬಿಡೋದ ಅಂತ ತಗೆ ಹೆಂಗೋ ಬಿಡಕ ತಗೆ ಹೆಂಗೋ ಹ್ಞೂ ಬಿಡು, ಹೆಂಗೋ ಭಾಳ ಬುದ್ಧಿವಂತ ಅದಕ್ಕತ್ತ ನಿನ್ ಮಗ ಖಾಲಿ ಪೋಲಿ ತಿರ್ಕೊಂಡು ನಿಂತಿದ್ದ ಹೆಂಗೋ ಬಿಡು, ಒಳ್ಳೆ ಒಳ್ಳೆ ಕಡೆಗೆ ಸಿಗ ಒಂದು ಒಳ್ಳೆ ದಾರಿ ಹಿಡ್ಕೊಂಡ. ಅಯ್ಯೋ ಹೆಂಗೋ ಅಣ್ಣ ಮಾಡ್ಕೊ ಹೋಯ್ತವನೆ ಕಣ. ಇವತ್ತು ನಾಳೆ ದಿವಸದ ಹೆಂಗೆ ಗೊತ್ತಿಲ್ಲ, ಇವತ್ಲಗಂತೂ ಚೆನ್ನಾಗ ಅವನೇ ಕಣ. ಇರ್ಲಿ ಇರ್ಲಿ ಕನಕ, ಒಳ್ಳೇದು ನಮಗೂ ಅದೇ ಖುಷಿ. ನಮ್ಮ ಕಡೆ ಬದುಕ್ತಾರೆ ಬಾಳ್ತಾರೆ, ನಮಗೂ ಖುಷಿ ಅಲ್ವಕ್ಕ. ಒಟ್ಟಿಗೆ ಬತ್ತೆಯ ಒಂಚೂರ ಮಾತಾಡ್ರಕ್ಕ. ಆಯ್ತು ಅಣ್ಣ ಮಾತಾಡ್ತೀವಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇರಿ ಏನೋ ತರ್ಸದ ಏನು ಬೇಡಕಂತಕ ಓದ್ನಲ್ಲ ಬೈದತಕ್ಕೆ ಅಲ್ಲಿ ಏನುವೇ ಸರಿಯಾಗಿ ಮಾತಾಡಲಿಲ್ಲ ಅವನು, ಡ್ಯೂಟಿ ಟೈಮ್ ಆಗ್ಬಿಟ್ಟಿತ್ತಂತ ಹೊಂಟೋದ. ಅದಕ್ಕೆ ನನ್ನ ಸೊಸೆ ನೋಡ್ಕೊಂಡು ಹೇಳ್ಬಿಟ್ಟು ಹೋಗೋದನ್ಕ ಬಂದೆ ಕನಕ. ಹೇಳ್ತೀವಿ ಬಿಡೋಣ, ಮಾತಾಡ್ತೀವಿ ನೋಡೋದ.